ನರವನ್ನ ಕಿತ್ತಂತವರು ಈ ಕುಬರ್ಗಿಯ ಜನ ನಾವಿಲ್ಲಿ ಕಾಂಗ್ರೆಸ್ಸಿನ ನರ ಕೀಳ್ಬೇಕಲ್ಲ ನಾವು ಕೀಳ್ಬೇಕ ಬೇಡ ಈ ಸರ್ಕಾರ ಇವತ್ತು ಎಸ್ ಎಸ್ ಸರ್ಕಾರ ಎಸ್ ಅಂದ್ರೆ ಸುಪಾರಿ ಎಸ್ ಅಂದ್ರೆ ಸೂಸೈಡ್ ಒಂದ್ ಕಡೆ ಸುಪಾರಿ ಕೊಡ್ತಾರೆ ದುಡ್ಡು ಕೊಡಿಕೆ ಇಲ್ಲ ಅಂದ್ರೆ ನೀವು ಸೂಸೈಡ್ ಮಾಡ್ಕೊಬೇಕು ಹೆಸರು ಹಂಗೆ ಇದೆ ನೋಡಿ ಸಿದ್ದರಾಮಯ್ಯ ಏನೋ ಶಿವಕುಮಾರ್ ಕರೆಕ್ಟ್ ಆಗಿದೆ ಅಲ್ಲ ಇವತ್ತು ಇಲ್ಲಿ ನಡೀತಾ ಇರುವಂತ ಒಂದು ಈ ಸುಪಾರಿ ಕೊಲೆಗಳು ಆತ್ಮಹತ್ಯೆಗಳು ಅದರ ಜೊತೆಗೆ ರೈತರ ಆತ್ಮಹತ್ಯೆಗಳು ಅರವತ್ತು ಜನ ಬಾಣಂತಿಯರು ಆಸ್ಪತ್ರೆಗೆ ಹೋದ್ರು ಹೊಸ ಮಗುವಿಗೆ ಜನ್ಮ ಕೊಡೋಕೆ ಸರ್ಕಾರಿ ಆಸ್ಪತ್ರೆಗೆ ಹೋದ್ರು ಆ ಏಳ್ನೂರ ಅರವತ್ತು ಜನ ಬರಲೇ ಇಲ್ಲ ಈ ಪಾಪಿಗಳ ಕಾಂಗ್ರೆಸ್ ಸರ್ಕಾರದಿಂದ ದುಡ್ಡಿನ ದಾಹ ಮೆಡಿಸನ್ನಲ್ಲಿ ದುಡ್ಡು ಹೊಡಿಯಕ್ಕೆ ಹೋಗಿ ಕಳಪೆ ಮೆಡಿಸನ್ ತಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೊಟ್ಟು ಇವತ್ತು ಎಲ್ಲ ಇಪ್ಪತ್ತಾರರಿಂದ ಮೂವತ್ತು ವರ್ಷದ ಮಗು ನೆತ್ಕೊಂಡು ಮನೆಗೆ ಬರಬೇಕಾಗಿತ್ತು ತಾಯಿ ಬರಲಿಲ್ಲ ಮಗು ಮಾತ್ರ ಬಂತು ಆ ಮಗುವಿಗೆ ಅಂತ ಹೇಳಿದ್ದು ಇವ್ರಿಗೆ ಸುಪಾರಿ ಸೂಸೈಡ್ ಸರ್ಕಾರ ಇದು ಒಂದು ಅರ್ಥ ಮಾಡ್ಕೊಳ್ಳಿ ಈ ಆತ್ಮಹತ್ಯೆಗೆ ಎಷ್ಟು ದಿನ ಆಯ್ತು ಏಳು ದಿನ ಆಯ್ತಾ ಒಂದ್ ವಾರ ಆಯ್ತಲ್ಲ ಏಳು ದಿನ ಪೊಲೀಸರು ಹೇಳೋ ಪ್ರಕಾರ ಕಬ್ಬಿನ ಗದ್ದೆಗಳು ಸೇಫ್ಟಿ ಅದಕ್ಕೆ ಅವ್ರನ್ನ ಇಟ್ಟಿದ್ದೀರಿ ಅಂತ ಅಂದ್ರೆ ನಾನು ಸಿ ಟಿ ರವಿ ಕೇಸಲ್ಲಿ ನೋಡಿದ್ರಲ್ಲ ಏನಾಯ್ತು ಸಭಾಪತಿಗಳು ತೀರ್ಮಾನ ಕೊಟ್ಟರು ಹಂಗೇನು ನಡೆದೇ ಇಲ್ಲ ಅಂತ ಆಮೇಲೆ ಕಬ್ಬಿನ ಗದ್ದೆ ಕರ್ಕೊಂಡು ಹೋದ್ರು ಕ್ರೆಷರ್ ನೂರಡಿ ಆಳ ಇರುವಂತ ಕ್ರಷರ್ ಅಲ್ಲಿ ತಗೊಂಡೋಗಿಟ್ರು ಫಾರೆಸ್ಟ್ ಅಲ್ಲಿ ತಗೊಂಡೋಗಿಟ್ರು ಯಾಕಪ್ಪ ಇವನ್ಗೆ ಏನು ಮಾಡ್ಲಿಲ್ಲ ಏಳು ದಿನ ಆಯ್ತಲ್ಲ ಸಿಟಿ ರವಿ ಎರಡೇ ಎರಡು ಗಂಟೆಯಲ್ಲಿ ಅಲ್ಲಿ ರಾಹುಲ್ ಗಾಂಧಿ ಏನ್ ಹೇಳ್ತಾರೆ ಪಟಾ ಪಟ್ ಅಂತ ಎರಡ್ ಸಾವಿರ ನಿಮ್ ಜಾಬಗ್ ಬಂದ್ಬಿಡ್ತು ಅಂದ್ರು ಇಲ್ಲಿ ಪಟಾ ಅಂತ ಅಂತೇಳಿ ವಿರೋಧ ಪಕ್ಷಗಳನ್ನ ದಮನ ಮಾಡುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ ಪೊಲೀಸವ್ರು ಹೇಳೋ ಪ್ರಕಾರ ಕಬ್ಬಿನ ಗದ್ದೆಗಳು ಸೇಫ್ಟಿ ಅದಕ್ಕೆ ಅವ್ರನ್ನ ಅಲ್ಲಿಟ್ಟಿದ್ದೀರಿ ಅಂತ ಅಂದ್ರು ನಾವು ಸಿ ಟಿ ರವಿ ಕೇಸಲ್ಲಿ ನೋಡಿದ್ರಲ್ಲ ಏನಾಯ್ತು ಸಭಾಪತಿಗಳು ತೀರ್ಮಾನ ಕೊಟ್ಟರು ಹಂಗೇನು ನಡೆದೇ ಇಲ್ಲ ಅಂತ ಆಮೇಲೆ ಕಬ್ಬಿನ ಗದ್ದೆ ಕರ್ಕೊಂಡೋದ್ರು ಕ್ರಷರ್ ನೂರಡಿ ಆಳ ಇರುವಂತ ಕ್ರಷರ್ ಅಲ್ಲಿ ತಗೊಂಡೋಗಿಟ್ರು ಫಾರೆಸ್ಟ್ ಅಲ್ಲಿ ತಗೊಂಡೋಗಿಟ್ರು ಯಾಕಪ್ಪ ಇವನಿಗೆ ಏನು ಮಾಡ್ಲಿಲ್ಲ ಏಳು ದಿನ ಆಯ್ತಲ್ಲ ಸಿಟಿ ರವಿ ಎಳ್ಳೇ ಎರಡು ಗಂಟೆಯಲ್ಲಿ ಫಟ ರಾಹುಲ್ ಗಾಂಧಿ ಏನ್ ಹೇಳ್ತಾರೆ ಪಟಾ ಪಟ್ ಅಂತ ಎರಡ್ ಸಾವಿರ ನಿಮ್ ಜಾಬಗ್ ಬಂದ್ಬಿಡ್ತು ಅಂದ್ರು ಇಲ್ಲಿ ಪಟಾ ಅಂತ ಅಂತೇಳಿ ವಿರೋಧ ಪಕ್ಷಗಳನ್ನ ದಮನ ಮಾಡುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ ಪ್ರಿಯಾಂಕಾ ಖರ್ಗೆ ಅವರು ಯಾವಾಗ ಪುಸ್ತಕ ಬಿಡ್ತಾರೆ ಅಸೆಂಬ್ಲಿ ಒಳಗಡೆ ನಾವು ಎದ್ ನಿಂತು ಪುಸ್ತಕ ತೆಗೆದು ಲೈನ್ ಲೈನ್ ಹೋಗ್ತಾರೆ ಸ್ವಾಮಿ ಅಂಬೇಡ್ಕರ್ ಅಂತ ಯಾರು ತುಳಿತಕ್ಕೆ ಒಳಗಾದಂತ ಜನ ದೇವರು ಅಂತ ಪೂಜೆ ಮಾಡ್ತಾರೆ ಅಂಬೇಡ್ಕರ್ ಸೋಲ್ಸ್ತವ್ ಯಾರೀ ಇದೇ ಪಾಪಿ ಕಾಂಗ್ರೆಸ್ ಅವರು ಮಹಾರಾಷ್ಟ್ರದಲ್ಲಿ ಎರಡು ಬಾರಿ ಒಂದಲ್ಲ ಒಂದ್ಸರಿ ಸೋಲಿಸಿಲ್ಲ ಅವ್ರನ್ನ ಮಹಾರಾಷ್ಟ್ರದಲ್ಲಿ ಎರಡು ಬಾರಿ ಸ್ವತಃ ನೇರು ದೇಶದ ಪ್ರಧಾನಿ ಆಗಿದ್ರು ಡೈರೆಕ್ಟ್ ಆಗಿ ಫ್ಲೈಟ್ ಅಲ್ಲಿ ಬರ್ತಾರೆ ಬಂದು ಮಹಾರಾಷ್ಟ್ರದಲ್ಲಿತ್ತು ಈ ಅಂಬೇಡ್ಕರ್ ಅನ್ನ ಸೋಲಿಸಿ ಅಂತೇಳಿ ಪ್ರಚಾರ ಮಾಡಿ ಹೋಗ್ತಾರಲ್ಲ ನಿಮಗೆ ನಾಚಿಕೆ ಆಗಲ್ಲ ಸಂವಿಧಾನ ಕೈಗಳಿಡ್ಕೋಳಕ್ಕೆ ಸತ್ತರು ಅಂಬೇಡ್ಕರ್ ದೇಶದ ದೇವರು ಅಂತ ಅಂದ ಅಂಬೇಡ್ಕರ್ ತೀರ್ಕೊಂಡ್ರು ದೆಹಲಿಯಲ್ಲಿ ಅವ್ರ ಮನೆಯಲ್ಲೆಲ್ಲ ಹುಡುಕಿದ್ರು ಮನೇಲಿ ಹಣ ಇಟ್ಟಿರ್ತಾರೆ ಶವ ಸಂಸ್ಕಾರ ಮಾಡೋಕ್ಕೆ ಅಂತ ಸಿಕ್ಕಿದ್ದು ಮಹೇಶ್ ಎರಡೇ ಸಾವಿರ ಅಷ್ಟೇ ಅಲ್ಲ ಎರಡು ಸಾವಿರ ಫ್ಲೈಟ್ ಅಲ್ಲಿ ಅದನ್ನ ಮಹಾರಾಷ್ಟ್ರಕ್ಕೆ ತರಕಾಗಲೇ ಇಲ್ಲ ಅವ್ರ ಮನೆಯ ಡೆಲ್ಲಿಯಲ್ಲಿ ಕೊಟ್ಟಿದ್ದಾರಲ್ಲ ನೆಹರು ಅವ್ರಿಗೆ ಐದು ಎಕರೆ ಕೊಟ್ಟಿದ್ದಾರೆ ಇಂದಿರಾ ಗಾಂಧಿಗೆ ಅವ್ರಿಗೊಂದು ಐದು ಎಕರೆ ರಾಜೀವ್ ಗಾಂಧಿಗೆ ಐದು ಎಕರೆ ಅಂಬೇಡ್ಕರ್ ಅವ್ರ ಮನೆಯವರು ಕೇಳಿದ್ರು ಆರಡಿ ಮೂರಡಿ ಜಾಗ ಕೊಡ್ರಿ ಡೆಲ್ಲಿಯಲ್ಲಿ ಕೊಟ್ರ ಕೊಟ್ರನಪ್ಪ ನೀ ಯಾಕೆ ಕೈಯಲ್ಲಿ ಹಿಡ್ಕೊಂಡು ಹೋಗ್ತೀಯ ಈಗ ನಾಚಿಕೆ ಆಗಲ್ಲ ನಿಮ್ಗೆ ಆ ಅಂಬೇಡ್ಕರ್ ಅನ್ನ ಸೋಲಿಸಿ ಅವಮಾನ ಮಾಡಿದಂತ ಕಾಂಗ್ರೆಸ್ ಇವತ್ತು ನಾವು ನ್ಯಾಯ ಕೇಳ್ತಾ ಇದ್ದೀರಿ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಇಟ್ಕೊಂಡು ನ್ಯಾಯ ಕೇಳ್ತಾ ಇದ್ದೀರಿ ಈ ಒಂದು ಸಚಿನ್ ಪಾಂಚಾಲ ಅವರ ಕುಟುಂಬಕ್ಕೆ ನ್ಯಾಯ ಕೊಡಕ್ಕೆ ನಾವಿಲ್ಲ ಇಷ್ಟೆಲ್ಲ ಜನ ಸೇರಿರೋದು ಈಶ್ವರಪ್ಪನವ್ರ ಕೇಸಾಯಿತು ಈಶ್ವರಪ್ಪನವ್ರ ಆದಾಗ ಅಸೆಂಬ್ಲಿಯಲ್ಲಿ ನಾನು ಇದ್ದೆ ಆಡಳಿತ ಪಕ್ಷ ನಾವು ಮಂತ್ರಿ ಆಗಿದ್ದೆ ನಾನು ಅವಾಗ ಇದೇ ಪ್ರಿಯಾಂಕಾ ಖರ್ಗೆ ಸಂವಿಧಾನ ಪುಸ್ತಕವನ್ನ ಅಲ್ಲಿ ಇಟ್ಕೊಂಡಿದ್ರು ಗೊತ್ತಿಲ್ಲ ಅವರೊಂದು ಹೇಳಿಕೆಯನ್ನ ಕೊಟ್ಟರು ಓದ್ತೀನಿ ಒಂದ್ಸರಿ ಅವರು ಹೇಳಿದ್ರು ನಂದಲ್ಲ ಇದು ಖರ್ಗೆ ಅವ್ರು ಹೇಳಿರೋದು ಪ್ರಿಯಾಂಕಾ ಖರ್ಗೆ ಏನ್ ಹೇಳಿದ್ರು ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಬೇಕಾದರೆ ಎಷ್ಟು ಕಷ್ಟಪಟ್ಟು ನಿರ್ಧಾರಕ್ಕೆ ಬರಬೇಕು ಬಿಜೆಪಿಯವರೇ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಬೇಕಾದ್ರೆ ಎಷ್ಟು ಕಷ್ಟ ಗೊತ್ತ ಬಿಜೆಪಿಯವರೇ ಎಷ್ಟು ನೊಂದು ಈ ತೀರ್ಮಾನಕ್ಕೆ ಬರಬೇಕು ಗೊತ್ತ ಬಿಜೆಪಿಯವರೇ ಇದು ದಾಖಲೆ ಅಲ್ಲವೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಇದಕ್ಕೆ ಯಾರು ಒಡೆ ಸಚಿವರ ವಿರುದ್ಧ ಕ್ರಮ ಏಕೆ ಎದುರುತ್ತೀರಿ ನಮ್ಮನ್ ಕೇಳಿದ್ರು ಅವರ ಈಶ್ವರಪ್ಪನವರ ರಾಜೀನಾಮೆಯನ್ನ ತಗಣಕ್ಕೆ ಯಾಕೆ ಎದುರ್ತಾ ಇದ್ದೀರಾ ಇನ್ನು ಎಷ್ಟು ಜನ ಆತ್ಮಹತ್ಯೆ ಮಾಡಬೇಕು ಎಷ್ಟು ಜನ ಬೀದಿಗೆ ಬರಬೇಕು ನಾವು ಕೇಳ್ತಾ ಇದ್ದೀರಿ ನಿಮ್ಮನ್ನ ಈ ಉತ್ತರ ಕೊಡಿ ಕೇಂದ್ರದ ನಾಯಕರು ಬಿಜೆಪಿಯ ನಾಯಕರು ಹೇಳಿದ್ರು ನೀವು ತಪ್ಪು ಮಾಡಿಲ್ಲ ಆದ್ರೆ ಜನಗಳ ದೃಷ್ಟಿಯಿಂದ ನೀವು ತಪ್ಪಿತಸ್ತ್ರ ಅನ್ನೋದು ತೀರ್ಮಾನ ಆಗಬೇಕು ೋಸ್ಕರ ರಾಜೀನಾಮೆ ಕೊಡಿ ಅಂತ ಈಶ್ವರಪ್ಪ ಒಂದು ಸೆಕೆಂಡ್ ಯೋಚನೆ ಮಾಡದೆ ರಾಜೀನಾಮೆಯನ್ನ ಕೊಟ್ಟೋದ್ರು ನೀ ಯಾಕೆ ಕೊಡ್ಲಿಲ್ಲಪ್ಪ ಕೊಡ್ಬೇಕಲ್ಲ ನೀವು ಸತ್ತೋಗಿದೆಯಾ ಸತ್ತಿದೆಯಾ ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ ಹೈಕಮಾಂಡ್ ಕಮಾಂಡ್ ಇದೆ ಹೈಕಮಾಂಡ್ ಕಾಂಗ್ರೆಸ್ ಅವರು ಇವತ್ತು ಈ ಘಟನೆ ಇದೊಂದೇ ಅಂತಲ್ಲ ಈ ತರ ಘಟನೆಗಳು ಎಲ್ಲ ಬೆಂಗಳೂರಿಂದ ಹಿಡಿದು ಬೆಳಗಾವಿಯವರೆಗೂ ಕಲಬುರಗಿ ಬೀದರ್ ಎಲ್ಲ ಕಡೆನು ಕೂಡ ಆತ್ಮಹತ್ಯೆಗಳು ಕಾಂಟ್ರಾಕ್ಟರ್ ಗಳ ಆತ್ಮಹತ್ಯೆ ಆಗ್ತಾ ಇದೆ ಇಷ್ಟಾವಂತ ಅಧಿಕಾರಿಗಳ ಆತ್ಮಹತ್ಯೆ ಆಗ್ತಾ ಇದೆ ತಾಯಂದಿರು ಆಸ್ಪತ್ರೆಗೆ ಹೋಗಿ ವಾಪಸ್ ಬರೆದಂತ ಸ್ಥಿತಿಯಲ್ಲಿದೆ ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ಸಿನ ದುಡ್ಡಿನ ದಾಹ ಕಮಿಷನ್ ದಾಹ ಕಮಿಷನ್ ನೋಡುವಂತ ಸರ್ಕಾರ ನಿಮ್ ಕಮಿಷನ್ ಆಸೆಗೋಸ್ಕರ ಇವತ್ತು ಆತ್ಮಹತ್ಯೆಗಳಾಗ್ತಾ ಇದೆ ಅಧಿಕಾರಿಗಳಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಪೊಲೀಸರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ತರ ತಾರತಮ್ಯ ನಡೆಯಲ್ಲ ತಿರ್ವಾಗ್ತಿರ್ತಾನೆ ಆ ತಿರ್ವಾಕೋ ಕಾಲ ಈಗ ಬಂದ್ಬಿಟ್ಟಿದೆ ಬಂದ್ಬಿಟ್ಟಿದೆ ಎಚ್ಚರಿಕೆ ಇರಲಿ ಈ ತರ ಮೋಸದ ರಾಜಕಾರಣ ಕಾಂಗ್ರೆಸ್ ಅವ್ರು ಏನ್ ಮಾಡ್ತಾ ಇದಾರೆ ಉಪ್ಪು ತಿಂದೋರ್ ನೀರು ಕುಡಿಲೇಬೇಕು ಅಂತ ಗಾದೆ ಇದೆ ನೀವೆಷ್ಟು ಕರ್ಮಗಳನ್ನ ಮಾಡಿದ್ದೀರಾ ಇದಕ್ಕೆ ಬಡ್ಡಿ ಸಮೇತ ನಾವು ತೀರಿಸ್ತೀರಿ ಬಿಜೆಪಿ ಸರ್ಕಾರ ತೀರ್ಸ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಗ್ಯಾರಂಟಿ ಕೊಡ್ತೀನಿ ಒಂದೇ ಒಂದ್ ತೆರಿಗೆ ಏರಿಕೆ ಮಾಡಲ್ಲ ಒಂದೇ ಒಂದು ರೂಪಾಯಿನೂ ಕೂಡ ನಾನು ತೆರಿಗೆ ಏರಿಕೆ ಮಾಡಲ್ಲ ಅಂತೇಳಿ ಭಾಷಣ ಮಾಡಿದ್ರು ಇವತ್ತು ಯಾವ್ದು ಬಿಟ್ಟಿದಿರಪ್ಪ ಗಾಳಿ ಒಂದು ಬಿಟ್ಟಿದ್ದೀರಾ ಅಷ್ಟೇ ಇನ್ನೆಲ್ಲದ್ ಕುಂತ ಏರಿಕೆ ಹಾಕ್ಬಿಟ್ರಲ್ಲ ಕರೆಂಟ್ ಬಸ್ ಚಾರ್ಜ್ ಮೊನ್ನೆ ಬಸ್ ಚಾರ್ಜ್ ಮಾಡ್ಬಿಟ್ರು ಅವ್ರು ಹೇಳಿದ್ರು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಹತ್ತು ವರ್ಷದಿಂದ ಏರಿಕೆ ಮಾಡಿಲ್ಲಂತೆ ಯಾಕೆ ಬಿಜೆಪಿ ಇತ್ತ ಬಂದು ಏರಿಕೆಯನ್ನ ಮಾಡ್ತೀರಿ ಈ ರೀತಿ ಏರಿಕೆ ಮಾಡುವಂತ ಕಾಂಗ್ರೆಸ್ ಇವತ್ತು ಕರ್ನಾಟಕದಲ್ಲಿದೆ ನಾವಿವತ್ತು ಒಂದು ಪ್ರತಿಜ್ಞೆಯನ್ನ ಮಾಡಬೇಕು ಈ ತರ ಆತ್ಮಹತ್ಯೆಗಳು ಮುಂದೆ ನಡಿಬಾರದು ಅಂದ್ರೆ ಈ ಆತ್ಮಹತ್ಯೆಗೆ ಸರಿಯಾದಂತ ಯಾರು ಮಾಡಿದ್ದಾರೆ ರಾಜು ಕಪ್ನೂರ್ ಅವ್ರು ನಮ್ಮ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ ಬರ್ತ್ ಬಿಟ್ಟಿದ್ಯಾ ಪೆಟ್ರೋಲ್ ಬಗ್ಗೆ ಮಾತಾಡಿದಿರಾ ಹಾಲನ್ ಬಗ್ಗೆ ಮಾತಾಡಿದಿರಾ ಈ ಕಾರ್ ಗೆ ಸಾವಿರ ರೂಪಾಯಿ ಟೂ ಗೆ ಐನೂರು ರೂಪಾಯಿ ಎಕ್ಸ್ಟ್ರಾ ಹಾಕಿದಾರೆ ಈಗ ಸಸ್ ಅಂತ ಈ ಮನೆ ಆಡ ಕಾಂಗ್ರೆಸ್ ಅವರು ಹಾ ಉಗದು ಉಪ್ಪಾಕಿ ಅಂತ ಹೇಳಿದ್ರು ನಮ್ಮಲ್ಲಿ ಉಗ್ದು ಉಪ್ಪಾಕಿ ಅಂತ ಅಂದ್ರೆ ಈ ರಾಜು ಕಪ್ಪನವರು ಅವರೊಬ್ಬ ಗುಂಡ ಗುಂಡ ಹಾಕ್ಟಲ್ ಇತ್ತ ಹಿಂದೆ ಆ ಗೂಂಡ ತೆಗಿಬೇಕು ಅಂದ್ರೆ ಗೊತ್ತಾ ನಿಮಗೆ ಅದು ಸಾಧ್ಯನೇ ಇಲ್ಲ ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದೆ ಆಗದೇ ಇಲ್ಲ ಯಾವಾಗ ಅವನು ಸ್ಲೇಟ್ ಇಟ್ಕೊಂಡಿರೋ ಫೋಟೋ ಸ್ಟೇಷನ್ಗಳಲ್ಲಿ ಇದ್ದೇ ಇರ್ತೈತೆ ಯಾವಾಗ ಅವನ್ನ ಗೂಂಡ ಯಾರಪ್ಪ ತೆಗಿಸಿದ್ದು ಫೋನ್ ಮಾಡಿ ನೀವೇ ಅಲ್ವ ಕಾಂಗ್ರೆಸ್ ಅವರು ಗೂಂಡ ಹಾಟನ್ನ ತೆಗಿಸಿದಿರ ಅವನ ಮೇಲೆ ನಮ್ಮೋನಲ್ಲ ನಮ್ಮೋನಲ್ಲ ಅಂತೀರ ಈಗ ಇಲ್ಲಿ ನಮ್ಮ ಮಹೇಶ್ ಹೇಳಿದ್ರು ಮೂರ್ ಮರ್ತ್ ಬಿಡಿದ್ಯಾ ಪೆಟ್ರೋಲ್ ಬಗ್ಗೆ ಮಾತಾಡಿದಿರ ಬಗ್ಗೆ ಮಾತಾಡಿದಿರಾ ಈ ಕಾರ್ ಗೆ ಸಾವಿರ ರೂಪಾಯಿ ಟೂ ವೀಲರ್ ಗೆ ಐನೂರು ರೂಪಾಯಿ ಎಕ್ಸ್ಟ್ರಾ ಹಾಕಿದಾರೆ ಈಗ ಸಸ್ ಅಂತ ಈ ಮನೆ ಆಡ ಕಾಂಗ್ರೆಸ್ ಅವರು ಹಾ ಉಗ್ದು ಉಪ್ಪಾಕಿ ಅಂತ ಹೇಳಿದ್ರು ನಮ್ಮಲ್ಲಿ ಉಗ್ದು ಉಪ್ಪಾಕಿ ಅಂತ ಅಂದ್ರೆ ಈ ರಾಜು ಕಪ್ಪನವರು ಅವ್ರ ಗುಂಡಾ ಗೂಂಡ ಆಕ್ಟಲ್ಲಿದ್ದ ಹಿಂದೆ ಆ ಗೂಂಡ್ ಆಕ್ಟ್ ತೆಗಿಬೇಕು ಅಂದ್ರೆ ಗೊತ್ತಾ ನಿಮಗೆ ತೆಗಿಯಕ್ ಸಾಧ್ಯನೇ ಇಲ್ಲ ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೆ ಆಗದೇ ಇಲ್ಲ ಯಾವಾಗ ಅವನು ಸ್ಲೇಟ್ ಇಟ್ಕೊಂಡಿರೋ ಫೋಟೋ ಸ್ಟೇಷನ್ ಗಳಲ್ಲಿ ಇದ್ದೇ ಇರ್ತೈತೆ ಯಾವಾಗ ಅವನ್ನ ಗೂಂಡ್ ಆಕ್ಟ್ ಯಾರಪ್ಪ ತೆಗಿಸಿದ್ದು ಫೋನ್ ಮಾಡಿ ನೀವೇ ಅಲ್ವ ಕಾಂಗ್ರೆಸ್ ಅವರು ಗೂಂಡ್ ಆಕ್ಟ್ ಅನ್ನ ತೆಗಿಸಿದಿರ ಅವನ ಮೇಲೆ ನಮ್ಮವನಲ್ಲ ನಮ್ಮವನಲ್ಲ ಅಂತೀರ ಈಗ ಇಲ್ಲಿ ನಮ್ಮ ಮಹೇಶ್ ಹೇಳಿದ್ರು ಅಷ್ಟು ಮೂರು ಯಾವಾಗ ಹಿಡಿತಾರೆ ನೋಡೋಣ ನಾವು ಈ ಸರ್ಕಾರ ಬಡವರನ್ನ ರಕ್ತ ಸರ್ಕಾರ ಇನ್ನ ಇನ್ನು ಪುಷ್ಟಾದ್ರೆ ಈ ಸರ್ಕಾರಕ್ಕೆ ನಾವು ಸರಿಯಾದಂತ ಪಾಠವನ್ನ ಕಲಿಸಬೇಕು ಅದರಿಂದ ಇವತ್ತು ಕ್ರಾಂತಿಕಾರಿ ಬಸವಣ್ಣ ಅವರ ಎದುರುಗಡೆ ಕ್ರಾಂತಿಕಾರಿ ಸಂವಿಧಾನವನ್ನ ಕೊಟ್ಟಂತ ಅಂಬೇಡ್ಕರ್ ಮುಂದೆ ನಾವು ನಿಂತಿದ್ದೀರಿ ಈ ಕಲಬುರಗಿಯಲ್ಲೂ ಕೂಡ ಇದಕ್ಕೆ ನ್ಯಾಯ ಕೊಡಿಸೋರ್ಗು ಬಿಜೆಪಿ ವಿರಮಿಸುದಿಲ್ಲ ಹೋರಾಟ ಮಾಡ್ತೀರಿ ನಿಮ್ ಜೊತೆ ನಾವಿದ್ದೀರಿ ಕುಟುಂಬಕ್ಕೆ ನ್ಯಾಯವನ್ನ ಕೊಡಿಸ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಇವತ್ತು ನಿಮ್ಮ ಶಕ್ತಿಯ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಈಗ ಅದು ರವಿಕುಮಾರ್ ಅವರು ಹೇಳ್ತಾ ಇದ್ರು ಗದಗ್ನಲ್ಲಿ ಅದಕ್ಕೋಸ್ಕರ ಇನ್ನೇನು ಈ ಸರಣಿ ಮುಗಿಯಲ್ಲ ನಾವೆಲ್ಲರೂ ಕೂಡ ಇಲ್ಲಿಂದ ಡೈರೆಕ್ಟ್ ಆಗಿ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ನಾವೆಲ್ಲರೂ ಒಟ್ಟಿಗೆ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಭಾರತ್ ಮಾತಾಕಿ ಬಸವಣ್ಣನವರಿಗೆ